ಬಿಗ್ ಬಾಸ್ ರಂಜಿತ್ ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ? ಸೂರ್ಯ ಪಾತ್ರದಲ್ಲಿ ಅಂದ್ರೆ ಶನಿ ಸೀರಿಯಲ್ ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಆ ಒಂದು ಟೈಮ್ ಇಂದ ಕೂಡ ತುಂಬಾನೇ ನಡೆಸ್ತಾ ಬಂದಿದ್ದಾರೆ. ಮತ್ತೆ ಪೌರಾಣಿಕ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದಂತ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಂಜಿತ್ ಅವರು. ಬಿಗ್ ಬಾಸ್ ನಲ್ಲಿ ಇವರು ಕೊನೆ ತನಕ ಇರ್ಬೋದಾಗಿತ್ತು, ಬಟ್ ಅವರೊಂದು ಅಂದ್ರೆ ಕೈ ಮಾಡುವಂತದ್ದು, ಸೊ ಆ ರೀತಿ ಎಲ್ಲ ಮಾಡ್ಬಿಡ್ತಾರಲ್ಲ ಅವರು ಮಧ್ಯದಲ್ಲಿ ಆರಂಭದಲ್ಲಿ ಹೋಗ್ಬಿಡ್ತಾರೆ. ಅಕಸ್ಮಾತ್ ಅವ್ರೇನಾದ್ರು ಇದ್ದಿದ್ರೆ ಫಿನಾಲೆ ಖಂಡಿತವಾಗಿಯೂ ಕೂಡ ಎಲಿಜಿಬಲ್ ಪರ್ಸನ್ ಅಂತ ಹೇಳ್ಬೋದು. ಸ್ಟ್ರಾಂಗ್ ಇವರ ಒಂದು ಫಿಸಿಕ್ ಅನ್ನ ನೋಡಿದ್ರೆ ಎಂತವ್ರಿಗಾದ್ರು ಗೊತ್ತಿರುತ್ತೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುವಂತ ಕಂಟೆಸ್ಟೆಂಟ್. ಬಟ್ ಬಟ್ ಅವರು ಒಂದು ಒಳ್ಳೆ ಅವಕಾಶ ಸಿಕ್ಕಿದಂತ ಒಳ್ಳೆ ಅವಕಾಶವನ್ನ ಮಿಸ್ ಮಾಡ್ಕೊಂಡ್ಬಿಟ್ರು. ಇದೀಗ ರಂಜಿತ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಇದೀಗ ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ. ಹೌದು, ಪ್ರೀತಿಸಿದ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಇವತ್ತು ನಡೀತಿದೆ, ನೋಡ್ತಾ ಇರ್ಬೋದು. ಸೊ ಮದ್ವೆ ಆಗ್ತಿರುವಂತ ಹುಡುಗಿ ಯಾವ ರೀತಿ ಇದ್ದಾರೆ ಅಂತ. ರಂಜಿತ್ ಅವರಿಗೆ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ರಂಜಿತ್ ಅವರಿಗೆ ಈಗ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಇದ್ದಿದ್ದೇ ಒಂದ್ ಎರಡ್ ಮೂರು ವಾರಗಳಾದ್ರೂ ಕೂಡ ಅವರಿಗೆ ಒಳ್ಳೆ ರೆಕಗ್ನಿಷನ್ ಸಿಕ್ಕಿದೆ. ಈಗ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆಯಂತೆ. ಸಪೋರ್ಟಿಂಗ್ ರೋಲ್ ಆಗಿರ್ಬೋದು. ಸೊ ಈ ರೀತಿಯ ಒಂದು ಕ್ಯಾರೆಕ್ಟರ್ ಅದ್ಭುತವಾದಂತಹ ಅವಕಾಶಗಳು ಕೂಡ ಅರಸಿ ಬರುತ್ತಿದೆ. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ, ಮತ್ತೆ ಜೋಡಿ ಹೇಗಿದೆ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೀಗ ಅತಿ ಶೀಘ್ರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಎಸ್ ಹೌದು, ಒಂದ್ ಎರಡು ತಿಂಗಳಲ್ಲಿ ಮದುವೆಯನ್ನ ಸಹ ಮಾಡ್ಕೊತಾ ಇದ್ದಾರೆ. ಇವತ್ತು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ ರಂಜಿತ್ ಅವರು.